ಚುನಾವಣಾ ಕಾವು ಏರ್ತಾ ಇದ್ದ ಹಾಗೆ ಪಕ್ಷಗಳು ಇನ್ನೊಂದು ಪಕ್ಷವನ್ನ ಅಥವಾ ಒಬ್ಬ ಅಭ್ಯರ್ಥಿ ಇನ್ನೊಬ್ಬ ಅಭ್ಯರ್ಥಿಯನ್ನ ಬಹುಶಃ ಒಂದಷ್ಟು ಮಾತುಗಳ ಮೂಲಕ ಇರಿಯುವುದಾಗಲಿ ಅಥವಾ ಒಂದು ಟಾಂಗ್ ಕೊಡುವುದಾಗಲಿ ಮಾಮೂಲಿ. ಅದೇ ರೀತಿಯಾಗಿ ಈಗ ಮಂಗಳೂರಿನಲ್ಲೂ ಪರ ವಿರೋಧ ಚರ್ಚೆಗಳು ನಡೀತಾ ಇವೆ. ಹಾಗಿದ್ರೆ ಈ ದಿನದ ಲೋಕಸಮರ 24 ಹೇಗಿದೆ ನೋಡೋಣ.
31 ವರ್ಷ
ಮಂಗಳೂರಿನಲ್ಲಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸಂಸದ ನಳಿನ್ ಕುಮಾರ್ ಕಟೀಲ್ ವಾಗ್ದಾಳಿ. ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ರೆ ಆತಂಕ ತಾಂಡವವಾಡುತ್ತೆ. ವಿಧಾನಸೌಧದಲ್ಲೂ ಪಾಕಿಸ್ತಾನ ಜಿಂದಾಬಾದ್ ಮೊಳಗಿತ್ತು. ಹಿಂದೂಗಳ ಮೇಲೆ ಅತಿ ಹೆಚ್ಚು ಹತ್ಯೆ ಹಲ್ಲೆಗಳು ಆರಂಭ ಆಗಿದೆ. ಹುಬ್ಬಳ್ಳಿಯಲ್ಲಿರುವ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳ ಹತ್ಯೆ ನಡೆದಿದೆ. ಹತ್ಯೆಯ ಹಿನ್ನೆಲೆಯನ್ನು ತನಿಖೆ ಮಾಡುವ ಮುಂಚೆಯೇ ಸಿದ್ದರಾಮಯ್ಯ ಹಗುರವಾಗಿ ಹೇಳಿಕೆ ಕೊಡ್ತಾರೆ. ಇದು ಸಿದ್ದರಾಮಯ್ಯನವರ ಇವತ್ತು ನಿನ್ನೆ ಶೈಲಿಯಲ್ಲ. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟವಾದಾಗ ಡಿಕೆ ಶಿವಕುಮಾರ್ ಇದೇ ರೀತಿ ಹೇಳಿಕೆ ಕೊಟ್ಟಿದ್ರು. ತನಿಖೆಯಲ್ಲಿ ಸಾಬೀತಾದ ಬಳಿಕ ವಿಷಯಾಂತರ ಮಾಡಿದ್ರು. ಕೃತ್ಯಗಳ ಹಿಂದಿನ ತನಿಖೆ ಮಾಡುವ ಬದಲು ದಾರಿ ತಪ್ಪಿಸುವ ಕೆಲಸ ಮಾಡ್ತಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ನಾವು ಮಾಡಿದ್ವಿ. ಏರ್ಪೋರ್ಟ್ ಇತ್ತು, ಹೊಸ ಏರ್ಪೋರ್ಟ್ ಅನ್ನ ಅನಂತಕುಮಾರ್ ಇದ್ದಾಗ ಆಗಿತ್ತು. ಅನಂತಕುಮಾರ್ ಇದ್ದಾಗ ಏವಿಯೇಷನ್ ಮಿನಿಸ್ಟರ್ ಆಗ, ಕೃಷ್ಣ ಪಾಲೆಮಾರ್ ಮಿನಿಸ್ಟರ್ ಆಗಿದ್ದಾಗ 300 ಕೋಟಿ ರೂಪಾಯಿಗಳನ್ನು ತರ್ತಕ್ಕಂಥ ಕಾರ್ಯಗಳಾಗಿತ್ತು
2008.
2008ರಲ್ಲಿ. ಆನಂತರ ಸಂಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಇವತ್ತು ಪರಿವರ್ತನೆಯ ಮಂಗಳೂರು ಒಂದ್ಸಾರಿ ತಿರುಗಿ ನೋಡಿ ಬನ್ನಿ ಬಂದಿದೆ. ಹೇಳಿದ್ರೆ ದಕ್ಷಿಣಕನ್ನಡ ಜಿಲ್ಲೆ ಎಲ್ಲ ರಸ್ತೆಗಳನ್ನ ಇವತ್ತು ಚತುಷ್ಪಥ ಮಾಡತಕ್ಕಂಥ ಕೆಲಸ ಕಾರ್ಯಗಳು ನಮ್ಮ ಸರ್ಕಾರದ ಸಾಧನೆಯಲ್ಲಿ ಅಮೃತದ ಹಣವನ್ನ ಅಲ್ಲಿ ಹಿಂದೆ ಬಿಟ್ಟು ಹೋಗಿರ್ತಕ್ಕಂಥ UGDಗೆ ಜೋಡಿಸೋ ಕೆಲಸ ಕಾರ್ಯಗಳಾಯ್ತು. ಅರ್ಧದಲ್ಲಿದ್ದ UGDಯನ್ನು ಪೂರ್ತಿ ಅಮೃತದಲ್ಲಿ ಮಾಡಿರ್ತಕ್ಕಂಥದ್ದು.
ಇವತ್ತಿನ ತನಕ ಸರಿ ಮಾಡ್ಲಿಕ್ಕೆ ಆಗಲಿಲ್ಲ ಸರ್.
ಇವತ್ತಿನವರೆಗೆ ಸರಿ ಮಾಡ್ಲಿಕ್ಕೆ ಆಗಲಿಲ್ಲ, ಕೊಟ್ಟದ್ದು ಕೇಂದ್ರ ಸರ್ಕಾರ. ಹೀಗಾಗಿ ಹೇಳಿದೆ, ಅದ್ಭುತವಾಗಿರ್ತಕ್ಕಂಥ ಯೋಜನೆಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ಸ್ಮಾರ್ಟ್ ಸಿಟಿ ಕಾಮಗಾರಿಗಳು ಯಾಕೆ ಕುಂಠಿತ ಆಯಿತು ಪ್ರಾರಂಭದಲ್ಲಿ? ಹೇಳ್ತೇನೆ ನಿಮಗೆ 2-3 ಕಾರಣಗಳನ್ನು ಕಾಂಗ್ರೆಸ್ ಇದ್ದ ಹೇಳಿದ್ರೆ ಕಾಂಗ್ರೆಸ್ಗೆ ದಕ್ಷಿಣಕನ್ನಡ ಜಿಲ್ಲೆಯ ಜನತೆ ಓಟೆ ಹಾಕೋದಿಲ್ಲ. ಒಂದು, ಇವತ್ತು ಬಿಕರ್ನಕಟ್ಟೆ ಸಾನೂರು ರಸ್ತೆ ನಿಲ್ಲುವುದಕ್ಕೆ ಕಾರಣ ಕಾಂಗ್ರೆಸ್ ಆಗಿನ ಉಸ್ತುವಾರಿ ಸಚಿವರು ಮತ್ತು ಆಗಿನ ಶಾಸಕರು ನಿಲ್ಲಿಸಿ ಅದನ್ನು 40 ಮೀಟರ್ಗೆ ಇಳಿಸಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಕಾಮಗಾರಿಗಳನ್ನು ಮಾಡ್ಲಿಕ್ಕೆ ಬಿಡಲಿಲ್ಲ ಅದು. ಯಾಕೆ?